ನಮಸ್ಕಾರ ನನ್ನೆಲ್ಲ ಸ್ನೇಹಿತರಿಗೂ. ಬನ್ನಿ ಆಶೂಸ್ ಫುಡ್ ಕೋರ್ಟ್ಗೆ. ಓಂ ನಮೋ ನಾರಾಯಣಾಯ. ಬನ್ನಿ, thimmappa ನ ದರ್ಶನ ಮಾಡಬೇಕು ಅಂತ ಏನಾದರೂ ಮನಸ್ಸಿದ್ರೆ ನಿಮಗೆ ಖಂಡಿತ ಎಷ್ಟು ಈಸಿಯಾಗಿ ಆರಾಮಕ್ಕೆ, ಯಾವ ಟಿಕೆಟು ಬೇಡ, ಯಾವ ಬುಕ್ಕಿಂಗ್ ಬೇಡ, ಏನು ಬೇಡ. ನನಗಂತೂ ಅದೊಂದು ಯಾವಾಗಲೂ thimmappa ನಾನು ಯಾವಾಗ ನೋಡಬೇಕು ಅನಿಸುತ್ತೋ ಆ ಕ್ಷಣ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಹೊರಟು ಬಿಡ್ತೀನಿ. ಯಾವ ಟಿಕೆಟು ಮಾಡ್ಕೊಂಡಿರಲ್ಲ, ಏನೂ ಇಲ್ಲ, ಹಾಗೆ ಸ್ಟ್ರೈಟ್ ಹೋಗ್ತೀನಿ Tirupati ಗೆ. ಈ ವಿಡಿಯೋನಲ್ಲಿ ನಿಮಗೆ Tirupati ದರ್ಶನ ಯಾವುದು ಟಿಕೆಟು ಇಲ್ಲದೆ ಅಲ್ಲಿ ಹೋಗಿ ಹೇಗೆ ಟಿಕೆಟ್ ತೊಗೊಂಡು SSD token ಅಂತ ಎಲ್ಲಿ ಸಿಗುತ್ತೆ ಏನು ಎಲ್ಲ ಡೀಟೇಲ್ಸ್ ಕೊಡ್ತೀನಿ. ಮೊದಲು ಮನೆಯಿಂದ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಹೊರಟೆ ನಾನು. ನೋಡಿ, ಯಾವಾಗಲೂ thimmappa ನ ನೋಡ್ತೀವಿ ಅಂತಂದಾಗ ಮನೆ ದೇವ್ರಿಗೆ ನಮಸ್ಕಾರ ಮಾಡಿ ಹಾಗೇ ಹೊರಡೋದು ಒಂದು ವಾಡಿಕೆ. ಹೋಗ್ತಾ ಹೋಗ್ತಾ ಬೆಳಗಿನ ಜಾವನೇ ಹೊರಟೆ ನಾನು ಮೈಸೂರಿಂದ. ನೋಡಿ, ಬೆಳಗಿನ ಜಾವ ಹೋಗಬೇಕಾದ್ರೆ ಹಾಗೆಯೇ ನಮ್ಮ ಪ್ಯಾಲೇಸ್ ಹೇಗೆ ಕಾಣಿಸ್ತಾ ಇತ್ತು, ಮೈಸೂರು ಅರಮನೆ ದಸರಾಗೆ ಸಿದ್ಧತೆ ನಡೀತಾ ಇದೆ. ಬೆಳಗಿನ ಜಾವದಲ್ಲಿ ಬಹಳ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇತ್ತು. ಹಾಗೆ ಪ್ಯಾಲೇಸ್ದು ವೀಡಿಯೋ ಮಾಡಿಕೊಂಡು ಹಾಗೆ ಹೊರಟೆ Tirupati ಗೆ. ನೋಡಿ, ಮೆಟ್ರೋ ಸ್ಟೇಷನ್ಗೆ ಹೋದೆ ಬೆಂಗಳೂರಿಗೆ. ಮೈಸೂರಿಂದ ಬೆಂಗಳೂರು ತಲುಪಿದೆ. ಅಲ್ಲಿಂದ ಮೆಟ್ರೋ ಸ್ಟೇಷನಿಂದ ಮೆಜೆಸ್ಟಿಕ್ವರೆಗೂ ಹೋದೆ ನಾನು. ನೋಡಿ, ಮೆಟ್ರೋ ಸ್ಟೇಷನಲ್ಲಿ ನಾನೇ ಕೂತಿದ್ದೀನಿ. ಮೆಟ್ರೋಯಿಂದ ಮೆಜೆಸ್ಟಿಕ್ಗೆ ಹೋಗಿ, ಮೆಜೆಸ್ಟಿಕ್ಕಿಂದ ನೋಡಿ ನಿಮಗೆ ಒಂದೊಂದು ಅರ್ಧ ಅರ್ಧ ಗಂಟೆಗೂ ಒಂದೊಂದು Tirupati ಲಕ್ಸುರಿ ಬಸ್ ಇರುತ್ತೆ, ನಾರ್ಮಲ್ ಬಸ್ ಇರುತ್ತೆ. ನಿಮಗೆ ಯಾವ ಬಸ್ ಇಷ್ಟನೋ ಅದರಲ್ಲಿ ಹತ್ಕೋಬೋದು. ನೋಡಿ, Tirupati ಬಸ್ ನಿಂತಿತ್ತು. ನಾನು ಆರ್ಡಿನರಿ ಬಸ್ಸಲ್ಲೇ ಹತ್ಕೊಂಡೋದೆ. ಖರ್ಚು ಏನು ಜಾಸ್ತಿ ಆಗಲ್ಲ. ನೀವು ಆರಾಮಕ್ಕೆ ಒಬ್ಬರೇ ಹೋಗ್ತೀನಿ ಅಂದರೆ ಸೂಪರ್ ಸಕ್ಕತ್ತಾಗಿ thimmappa ನ ದರ್ಶನ ಮಾಡ್ಕೊಂಬಂದ್ಬಿಡ್ಬೋದು. ನೋಡಿ, ಬೆಂಗಳೂರು Tirupati ಐರಾವತ ಬಸ್, ಅಶ್ವಮೇಧ ಬಸ್ಸು. ನೋಡಿ, ಅಶ್ವಮೇಧ ಬಸ್ಸಲ್ಲಿ 356 ರೂಪಾಯಿ ಕೊಟ್ಟರೆ Tirupati ಗೆ ಸಾಯಂಕಾಲ ಕರ್ಕೊಂಡೋಗಿ ತಲುಪಿಸ್ತಾನೆ 4 ಗಂಟೆಗೆ. ಸೂಪರಾಗಿ Tirupati ನೂ ತಲುಪ್ಕೊಂಡಾಯ್ತು 4 ಗಂಟೆಗೆ. ನೋಡಿ, 4 ಗಂಟೆಗೆ ಬಂದರೆ ಶ್ರೀನಿವಾಸ ಕಾಂಪ್ಲೆಕ್ಸ್ ಎದುರಿಗೇ ಬಸ್ ಸ್ಟ್ಯಾಂಡ್ ಇರೋದು. ಆ ಬಸ್ ಸ್ಟ್ಯಾಂಡ್ ಎದುರಿಗೇ ಶ್ರೀನಿವಾಸ ಕಾಂಪ್ಲೆಕ್ಸ್ ಇರೋದು. ಅಲ್ಲಿ ನಾನು ಬಸ್ ಒಂದು 20 ನಿಮಿಷ ಲೇಟ್ ಆಯಿತು ಮಧ್ಯ. ಸೊ ಹಾಗಾಗಿ ಆಲ್ರೆಡಿ ಇಷ್ಟು ಕ್ಯೂ ಇತ್ತು. 3 ಗಂಟೆ 3:30 ಗಂಟೆಗೇ ಶ್ರೀನಿವಾಸ ಕಾಂಪ್ಲೆಕ್ಸಲ್ಲಿ SSD token ಅಂತ ಕೊಡ್ತಾರೆ. ನೋಡಿ, ನಾನು ಕ್ಯೂನಲ್ಲಿ ಹೋಗ್ತಾ ಇದ್ದೀನಿ. ಅದೇ ಟೋಕನ್ ತೊಗೊಳಕ್ಕೆ ನಾನು ಕ್ಯೂನಲ್ಲಿ ಹೊರಟೆ ಆರಾಮಕ್ಕೆ. ಎಷ್ಟು ಗಂಟೆಗೆ ದರ್ಶನ ಆಗುತ್ತೆ, ಎಷ್ಟು ಗಂಟೆಗೆ ಟಿಕೆಟ್ ಸಿಗುತ್ತೆ ನನಗೆ, ಎಷ್ಟು ಗಂಟೆ ಸ್ಲಾಟ್ ಸಿಗುತ್ತೆ ಅನ್ನೋ ಕ್ಯೂರಿಯಾಸಿಟಿ ಇತ್ತು. ಅದು ಇವತ್ತು ನಿಂತ್ಕೊಂಡ್ರೆ ಮಾರನೇ ದಿನಕ್ಕೆ ಸಿಗುತ್ತೆ. ನೋಡಿ, ಆಧಾರ್ ಕಾರ್ಡ್ ಕೈಯಲ್ಲಿ ಇಟ್ಕೊಂಡು ಹೋಗಿರಿ. ಈ ಥರ ಇದೆ. ಸುತ್ಕೊಂಡು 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 ಆ ಕಡೆಯಿಂದ ಶ್ರೀನಿವಾಸ ಮುಂದ್ಗಡೆಯಿಂದ ಈ ಹಿಂಭಾಗದ ಕಾಂಪ್ಲೆಕ್ಸ್ ಹಿಂಭಾಗಕ್ಕೆ ಬರುತ್ತೆ. ಇಲ್ಲಿ ನೋಡಿ, ಈ ಥರ ಕೌಂಟ್ರುಗಳು ನಿಮಗೆ 10 ಕೌಂಟ್ರಲ್ಲೂ ತೋರಿಸ್ತಾ ಇರುತ್ತೆ. ಇನ್ ಆ್ಯಂಡ್ ಔಟ್, ಈ ಕಡೆಯಿಂದ ಹೋಗಿ ಆ ಕಡೆಯಿಂದ ಈಚೆ ಬನ್ನಿ ಅಂತ. ಆಧಾರ್ ಕೊಟ್ಟಿದ ತಕ್ಷಣ ನಿಮ್ದೊಂದು ಫೋಟೋ ತೆಗಿತಾರೆ. ಅಲ್ಲಿ ಡಿಸ್ಪ್ಲೇನೂ ಬರ್ತಿರುತ್ತೆ, ಎಷ್ಟು ಟಿಕೆಟ್ ಇಶ್ಯೂ ಆಗಿದೆ, ಎಷ್ಟು ಟಿಕೆಟ್ ಇನ್ನು ಬಾಕಿ ಇದೆ ಅಂತ. ನೋಡಿ, ನನಗೆ 8 ಗಂಟೆದು ಸಿಕ್ಕೇ ಬಿಡ್ತು. ಎಂಥ ಖುಷಿ ಆಯಿತು ಗೊತ್ತಾ? 8 ಗಂಟೆ ಟಿಕೆಟ್ ತೊಗೊಂಡು ಬಂದಮೇಲೆ ಆಮೇಲೆ ಖಾಲಿ, ಜನನೇ ಇಲ್ಲ. ಆಮೇಲೆ ಬಂದವ್ರಿಗೂ ತುಂಬ ತುಂಬ ಜನಕ್ಕೆ ಆಮೇಲೆ ಟಿಕೆಟ್ ಸಿಕ್ಕಿದೆ. ನೋಡಿ, SSD token ತೊಗೊಂಡು ನಾನು ಈಚೆ ಬಂದೆ. SSD token ತೊಗೊಂಡಿದ್ದೀವಲ್ಲ, ಅದಕ್ಕಿಂತ 2 ಗಂಟೆ ಮುಂಚೆ ನೀವು tirumalaಗೆ ಹೋಗ್ಬೋದು. ಆದರೆ ನಾನು ಸ್ವಲ್ಪ ಬೇಗನೆ ಹೋದೆ. ನೋಡಿ, ಅಲ್ಲಿಂದ ನಾನು ಶ್ರೀನಿವಾಸ ಕಾಂಪ್ಲೆಕ್ಸ್ ಒಳಗಡೆ ಹೋಗಿ, ಹೇಗಿದ್ರು ಮಾರನೇ ದಿನ ತಾನೇ ಇರೋದು, ದರ್ಶನ. ಅದಕ್ಕೆ ಅಲ್ಲಿ ಮಾರನೇ ದಿನಕ್ಕೆ ಯಾವುದು ಟೂರ್, ಲೋಕಲ್ ಟೂರ್ ಹೋಗೋಣ ಅಂತ ಅನ್ನಿಸ್ತು. ಶ್ರೀನಿವಾಸ ಕಾಂಪ್ಲೆಕ್ಸಲ್ಲೇ ನೋಡಿ ಲೋಕಲ್ ಟೆಂಪಲ್ಸ್ ಅಂತ 250 ರೂಪಾಯಿ ಕೊಟ್ಟು ಒಂದು ಟಿಕೆಟ್ ತೊಗೊಂಡೆ. ಇದರಲ್ಲಿ ನಿಮಗೆ ಕಾಮನಾಗಿ ಎಲ್ಲ ಜನಗಳು ಇರ್ತಾರೆ. ಒಂದು ಬಸ್ ಹೊರಡುತ್ತೆ ಬೆಳಗ್ಗೆ 7:30ಗೆ. ಸೊ 7:30 ಸ್ಲಾಟ್ಗೆ ಒಂದು ಬಸ್ ಟಿಕೆಟ್ ತೊಗೊಂಡೆ. ತೊಗೊಂಡು ನನ್ನ ಪಾಡಿಗೆ ನಾನು ಆಮೇಲೆ ನಾನು ಬೇರೆ ಹೋಟೆಲಲ್ಲಿ ರೂಮ್ ಮಾಡ್ಕೊಂಡಿದ್ದೆ, ಅಲ್ಲಿ ಹೋಗಿ ನನ್ನ ಪಾಡಿಗೆ ನಾನು ನಿದ್ದೆ ಎಲ್ಲ ಮಾಡಿಕೊಂಡು ಬೆಳಗ್ಗೆನೇ ಎದ್ದೆ. ನೋಡಿ ಇಲ್ಲಿ ಶ್ರೀನಿವಾಸ ಕಾಂಪ್ಲೆಕ್ಸಲ್ಲಿ ಊಟ ಕೂಡ ಹಾಕ್ತಾರೆ, ಅನ್ನ ಪ್ರಸಾದನೂ ಇರುತ್ತೆ. ಎಲ್ಲ ಕಡೆನೂ ವಾಶ್ರೂಮ್ಸು ಎಲ್ಲ ಭಾಳ ಕ್ಲೀನಾಗಿರುತ್ತೆ. ನೀವು ಅಕಸ್ಮಾತ್ ರೂಮ್ ತೊಗೊಂಡಿರಲಿಲ್ಲ ಒಬ್ಬರೇ ಅಂತಂದ್ರೂ ಇಲ್ಲೇನೂ ಆರಾಮಕ್ಕೆ ಇರ್ಬೋದು, ಏನೂ ತೊಂದರೆ ಇಲ್ಲ, ಏನೂ ಹೆದರಿಕೆ ಇರಲ್ಲ. ಯಾವಾಗಲೂ ಪೊಲೀಸೆಲ್ಲ ಓಡಾಡ್ತಿರ್ತಾರೆ. ಸೂಪರ್ ಸಖತ್ತಾಗಿ ನೀವು Tirupati ನೋಡ್ಬಿಡ್ಬೋದು. ನೋಡಿ ಶ್ರೀನಿವಾಸನಲ್ಲಿ ಮುಂದ್ಗಡೆ ಇರೋ ಪದ್ಮಾವತಿ ಅಮ್ಮನವರು ಹಾಗೆ ಶ್ರೀನಿವಾಸ ದೇವರು ಅದನ್ನು ತೋರಿಸ್ತಾ ಇದ್ದೀನಿ. ಇದು ಶ್ರೀನಿವಾಸ ಕಾಂಪ್ಲೆಕ್ಸ್ ಮುಂಭಾಗ ಈ ಥರ ಇದೆ. ಮುಂದ್ಗಡೆ ಅಂಗಡಿಗಳಿದೆ. ನೀವೇನಾದ್ರು ಪೇಸ್ಟು ಸೋಪು ಏನು ತೊಗೊಂಡೋಗಿರಲಿಲ್ಲ ಅಂತಂದರೆ ಎಲ್ಲ ಇಲ್ಲೇ ಸಿಗುತ್ತೆ, ಏನು ಯೋಚನೆ ಮಾಡೋಂಗಿಲ್ಲ. ಕಾಂಪ್ಲೆಕ್ಸ್ ಒಳಗಡೆನೂ ಅಂಗಡಿಗಳಿದೆ, ಎಲ್ಲ ಸೀರೆ ಇದು ಎಲ್ಲನೂ ಸಿಗುತ್ತೆ, ತುಂಬ ಚೆನ್ನಾಗೇ ಇದೆ. ನೋಡಿ ಅಲ್ಲಿಂದ ಈಚೆ ಬಂದೆ. ಬಂದ್ಬಿಟ್ಟು ಸೀದಾ ಹೋಟೆಲಲ್ಲಿ ನನ್ನ ಲಗೇಜೆಲ್ಲ ಇಟ್ಬಿಟ್ಟು ಬಸ್ ಸ್ಟ್ಯಾಂಡಲ್ಲ, ಇದು ರೈಲ್ವೆ ಸ್ಟೇಷನ್ ಎದುರಿಗೆ ಶ್ರೀ ಲಕ್ಷ್ಮೀನಾರಾಯಣ ಭವನ ಅಂತ. ಇದು ತುಂಬ ಕ್ಲೀನಾಗಿ ನೀಟಾಗಿದೆ ಅಂತ ಗೊತ್ತಾಯಿತು. ಇದು ಹುಡ್ಕೊಂಡು ಗೂಗಲ್ ಮಾಡ್ಕೊಂಡು ಬಂದೆ ನಾನಿಲ್ಲಿ. ಬಂದು ಆರಾಮಕ್ಕೆ ಅಲ್ಲಿ ನೈಟ್ ಡಿನ್ನರ್ ಮಾಡಿದೆ, ಊಟ ಮಾಡಿದೆ. ರಾತ್ರಿ ಊಟ ಅಂದರೆ ಏನಿಲ್ಲ, ದೋಸೆ ಆ ಥರ ತಿಂದೆ ಅಷ್ಟೇ. ತುಂಬ ನೀಟಾಗಿರೋ ಹೋಟೆಲ್ ಇದು. ಏನಂತ ತುಂಬ ಎಕ್ಸ್ಪೆನ್ಸಿವ್ ಏನಿಲ್ಲ, ತುಂಬ ಚೆನ್ನಾಗಿರುತ್ತೆ, ತುಂಬ ಕ್ಲೀನಾಗಿರುತ್ತೆ. ರೈಲ್ವೆ ಸ್ಟೇಷನ್ ಎದುರಿಗಿದೆ ಇದು ಹೋಟೆಲು. ಎಷ್ಟು ಈಸಿಯಾಗಿ ತಿಮ್ಮಪ್ಪನ ದರ್ಶನ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ. ಅಲ್ಲಿ ನೋಡಿ ಒಂದು ತಿಮ್ಮಪ್ಪನ ರೂಪದಲ್ಲಿ ಇವರನ್ನು ಯಾರನ್ನೋ ನೋಡಿದೆ, ಹಾಗೆ ಅವ್ರನ್ನೂ ಮಾತಾಡಿಸ್ದೆ. ನೋಡಿ ದೇವರು ಯಾರನ್ನ ಯಾವ ಟೈಮಲ್ಲಿ ಯಾವ ಥರ ಕಳಿಸ್ತಾನೆ ಅನ್ನೋದು ಗೊತ್ತಿಲ್ಲ. ಹಾಗೆ ಮಾರನೇ ದಿನ ಬೆಳಗ್ಗೆ ಬೇಗನೆ ಎದ್ಬಿಟ್ಟು 5:30ಗೆ ಗೋವಿಂದರಾಯಪಟ್ಟಣ, ಗೋವಿಂದರಾಜಪುರ ಅಂತಾರೆ, ಗೋವಿಂದರಾಯಪಟ್ಟಣ ಅಂತಾರೆ, ಇಲ್ಲಿಗೆ ಹೋದೆ. ನೋಡಿ ಹೋಗ್ತಾ ಇದ್ದೀನಿ, ಜನನೇ ಇಲ್ಲ. ಒಳ್ಳೆ ಆನೆಗಳು ತೋರಿಸ್ತೀನಿ ನೋಡಿ ಈಗ. ನೋಡಿ ಎರಡು ಕಡೆನೂ ತೋರಿಸ್ತಾ ಇದ್ದೀನಿ. ಜನ ಇರಲಿಲ್ಲ. ಬೆಳಗ್ಗಿನ ಜಾವನೇ ಹೋದೆ ನಾನು 5:30ಗೆ. 5:30ಗೆ ಲೈಟಾಗಿ ಬೆಳಕಾಗೋಕ್ಕೆ ಶುರು ಆಗಿತ್ತು. ಆರಾಮಕ್ಕೆ ಹೋದೆ. ನೋಡಿ ಈಗ ಆನೆ ತೋರಿಸ್ತೀನಿ. ದೇವಸ್ಥಾನದ ಮುಂಭಾಗದಲ್ಲಿ ಆನೆಗಳು ಈ ಥರ ನೋಡಿ ಒಳ್ಳೆ ನಾಮ ಹಾಕಿ ಆನೆಗಳನ್ನ ಎಲ್ಲರೂ ಸೊಂಡ್ಲು ತಲೆ ಮೇಲೆ ಇಡಿಸ್ಕೊತಾ ಇರ್ತಾರೆ. ನೋಡಿ ಅಲ್ಲಿ ಬಗ್ತಾ ಇದ್ದಾರೆ ಆಲ್ರೆಡಿ, ಸೊಂಡ್ಲು ತಲೆ ಮೇಲೆ ಇಡ್ಸ್ಕೊತಾರೆ. ಸೊ ಈ ಆನೆಗಳನ್ನ ನೋಡಿಕೊಂಡು ಹಾಗೆ ದೇವಸ್ಥಾನದೊಳಗೆ ಹೋಗೋಕ್ಕೆ ಕ್ಯಾಮ್ರಾ ಅಲೋ ಮಾಡಲ್ಲ. ಅಲ್ಲಿ ಕ್ಯಾಮ್ರಾ ಡೆಪಾಸಿಟ್ ಮಾಡೋಕ್ಕೆ ಆಪ್ಷನ್ ಇದೆ. ಸೊ ಅಲ್ಲಿ ಕೌಂಟ್ರಲ್ಲಿ ಹೋಗಿ ಕ್ಯಾಮ್ರಾ ಡೆಪಾಸಿಟ್ ಮಾಡಿದೆ. ಅದಕ್ಕೆ ಮುಂಚೆ ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಮಾಡಿಕೊಂಡೆ. ಈ ದೇವಸ್ಥಾನದ ಒಳಗೆ ಭಾಳ ಚೆನ್ನಾಗಿದೆ. ಏನು ಅನಂತವಾಗಿ ಮಲಗಿದಾನೆ ಗೊತ್ತಾ thimmappa, ಗೋವಿಂದರಾಜಪ್ಪ, ಸಿಕ್ಕಾಪಟ್ಟೆ ಚೆನ್ನಾಗಿದೆ ನೋಡಿ.
ಹಾಗೆ ಪಾರ್ಥಸಾರಥಿ ಇದೆ, ಆಂಡಾಳಿದೆ, ಎಲ್ಲ ಒಳಗಡೆ ಹೋಗಿ ನೋಡ್ಕೊಂಬನ್ನಿ. ನಾನು ನೋಡ್ಕೊಂಬಂದೆ, ಬೆಳಗ್ಗೆನೇ ದರ್ಶನ ಮಾಡ್ಕೊಂಬಂದೆ. ಫಸ್ಟು ನಾನು ಯಾವಾಗಲೂ ಸಾಮಾನ್ಯ ದೇವಸ್ಥಾನಕ್ಕೆ ಹೋದಾಗೆಲ್ಲ ಊಟ ಮಾಡದೆ ಏನು ತಿಂದೆ ಹೊಟ್ಟೆಗೆ ಹಾಗೆ ಹೋಗ್ತೀನಿ. ಸೊ ಖಾಲಿ ಹೊಟ್ಟೆನಲ್ಲಿ ಹೋಗಿ ಒಂದು ಸಲ ದೇವ್ರ ದರ್ಶನ ಮಾಡಿಬಿಟ್ರೆ ಅದರ ಮಜಾನೇ ಬೇರೆ, ಅದರ ಎಕ್ಸ್ಪೀರಿಯನ್ಸೇ ಬೇರೆ. ನೋಡಿ ನೋಡಿಕೊಂಡು ಹಾಗೆ ಅಲ್ಲಿದ್ದು ಗೋವಿಂದರಾಜ ವಾರಿ ಆಲಯಮು ಈ ದೇವಸ್ಥಾನದ್ದು ಡೀಟೇಲ್ಸ್ ನಿಮಗಾಗಿ ಸ್ಕ್ರೀನ್ ಮೇಲೆ ಬರ್ತಾ ಇದೆ, ಓದ್ಕೊಳ್ಳಿ. ಸೂಪರ್ ಸಖತ್ತಾಗಿ ಹೋಗ್ಬಿಟ್ಟು ಬಂದ್ಬಿಡ್ಬೋದು, ನೀವೇನು ಅಂತ ಕಷ್ಟಪಡೋಂಗೆ ಇಲ್ಲ. ಒಬ್ಬೊಬ್ಬರೇ ಹೋದ್ರಂತೂ ನಂಗಂತೂ ಒಬ್ಬಳೇ ಆದರೂ ಸರಿ ಹೊಟ್ಟೋಗ್ತೀನಿ ನಾನು. thimmappa ಅಂದರೆ ನನಗೆ ಅಷ್ಟು ಪ್ರಾಣ, ಹೋಗ್ತೀನಿ ನೋಡಿ. ಇಲ್ಲಿ ಅಲ್ಲಿ ಗೋವಿಂದರಾಜಪುರ, ಗೋವಿಂದರಾಜ ಪಟ್ಟಣದಲ್ಲಿ ಏನೆಲ್ಲ ಇತ್ತು ಅದೆಲ್ಲ ಡೀಟೇಲ್ಸ್ ನಿಮ್ಮ ಮುಂದೆ ಈ ಥರ ತೋರಿಸ್ತಾ ಇದ್ದೀನಿ. ನಿಧಾನಕ್ಕೆ ಓದ್ಕೊಳ್ಳಿ ಇದನ್ನು, ಆವಾಗ ನಿಮಗೆ ಅರ್ಥ ಆಗುತ್ತೆ. ಸೊ ಇಲ್ಲಿಂದ ಮೊಬೈಲೆಲ್ಲ ಡೆಪಾಸಿಟ್ ಮಾಡಿಬಿಟ್ಟು ಒಳಗಡೆ ಹೋದೆ. ನಿಜವಾಗ್ಲೂ ಅನಂತವಾಗಿ ಇದ್ದಾನೆ ಗೋವಿಂದ. ನೋಡೋಕ್ಕೆ ಗೋವಿಂದ ಗೋವಿಂದ ಅನ್ನೋಕ್ಕೆ ಎಷ್ಟು ಚೆನ್ನಾಗಿರುತ್ತೆ. ಹೋಗಿ ದೇವಸ್ಥಾನ ನೋಡಿಕೊಂಡು ಹಾಗೇ ವಾಪಸ್ ಬಂದು ನನಗೆ ಬೆಳಗ್ಗೆ 7:30ಗೆ ಟಿಕೆಟ್ ತೊಗೊಂಡಿದ್ನಲ್ಲ, ಸೊ ಹಾಗಾಗಿ ಮತ್ತೆ ಶ್ರೀನಿವಾಸ ಕಾಂಪ್ಲೆಕ್ಸ್ ಹತ್ರ ನಾನು ಇಲ್ಲಿಂದ ಆಟೋ ಮಾಡ್ಕೊಂಡು ಹೋದೆ. ನೋಡಿ ವಾಪಸ್ ಹೋಗ್ತಾಯಿದ್ದೀನಿ. ಇಲ್ಲೂ ಊಟದ ವ್ಯವಸ್ಥೆ ಎಲ್ಲ ಇದೆ ಗೋವಿಂದರಾಜಪುರದಲ್ಲೂ, ಗೋವಿಂದರಾಜ ಪಟ್ಟಣನೂ ಅಂತಾರೆ. ಸೊ ಇಲ್ಲೂ ಮಧ್ಯಾಹ್ನ 12 ಗಂಟೆಗೆ ಊಟ ಎಲ್ಲ ಹಾಕ್ತಾರೆ. ನಿಮಗೆ ಸಾಧ್ಯ ಆದರೆ ಅಲ್ಲಿ ಊಟ ಮಾಡ್ಬೋದು, ಇಲ್ಲ ಅಂತಂದರೆ ತೀರಾ ಬೆಳಗ್ಗೆ 6 ಗಂಟೆನೇ ಇತ್ತು. ಇಲ್ಲೂ ಪ್ರಸಾದನೂ ಕೊಟ್ಟರು, ತಿನ್ಕೊಂಡು ಅಲ್ಲಿಂದ ಸೀದಾ ನಾನು ಶ್ರೀನಿವಾಸ ಕಾಂಪ್ಲೆಕ್ಸಿಗೆ ಬಂದೆ. ಇನ್ನು ಈ ದೇವಸ್ಥಾನನೇ ತೋರಿಸ್ತಾ ಇದ್ದೀನಿ. ಈಗ ನೋಡಿ ಬರ್ತೀನಿ ಶ್ರೀನಿವಾಸ ಕಾಂಪ್ಲೆಕ್ಸ್. ನೋಡಿ ಇಲ್ಲಿ ಬಸ್ ರೆಡಿಯಾಗಿ ನಿಂತಿತ್ತು. ಅವರು ಎಷ್ಟು ಚೆನ್ನಾಗಿ ಗೈಡ್ ಮಾಡ್ತಾರೆ, ಎಷ್ಟು ಚೆನ್ನಾಗಿ ಕಾಲ್ ಮಾಡ್ತಾರೆ ನೋಡಿ. ಈ ಥರ ಒಂದು ಟಿಕೆಟು ಕೊಡ್ತಾರೆ. ಇದನ್ನು ಇಟ್ಕೊಂಡು ಬಸ್ ಹತ್ತಿದ್ರೆ ನೋಡಿ ಫಸ್ಟ್ ಕರ್ಕೊಂಡು ಹೋಗ್ತಾರೆ ಬಸ್ಸಲ್ಲಿ ಪದ್ಮಾವತಿ ದೇವಸ್ಥಾನಕ್ಕೆ. ಇಲ್ಲಿ ಫೋನ್ ಅಲೋ ಇಲ್ಲ, ಫೋನ್ ಡೆಪಾಸಿಟ್ ಮಾಡಬೇಡಿ, ಬಸ್ಸಲ್ಲೇ ಇಟ್ಬಿಡಿ ಅಂತ ಹೇಳಿದರು. ಇಟ್ಬಿಟ್ಟಿದ್ದೆ. ಇದು ಮಾರನೇ ದಿನ ತೆಕ್ಕೊಂಡಿರೋ ವಿಡಿಯೋ. ಹಾಗೆ ಅಲ್ಲಿ ಗೈಡ್ ಇರ್ತಾರೆ ನಿಮಗೆ ಪ್ರತಿಯೊಂದಕ್ಕೂ ಎಲ್ಲನೂ, ಯಾವ ಜಾಗ ಎಷ್ಟೊತ್ತಿಗೆ ತಲುಪ್ತೀವಿ, ಎಷ್ಟೊತ್ತಿಗೆ ವಾಪಸ್ ಬರಬೇಕು, ನಮ್ಮನ್ನೇ ಕರ್ಕೊಂಡೋಗಿ ಅವರು ನಮ್ಮ ಜೊತೆನೇ ಬಂದು ಒಟ್ಟೊಟ್ಟಿಗೆ ಕರ್ಕೊಂಡೋಗಿ ತೋರಿಸ್ತಾರೆ. ಫಸ್ಟು ಕರ್ಕೊಂಡೋಗಿದ್ದು ಕಪಿಲ ತೀರ್ಥ. ನೋಡಿ ಕಪಿಲ ತೀರ್ಥಕ್ಕೆ ಹೋಗ್ತಾ ಇದ್ದೀವಿ. ಬಸ್ಸಿನ್ನು ಎಂಟ್ರಾಗ್ತಾಯಿದೆ. 250 ರೂಪಾಯಿಗೆ ನಿಮಗೆ 6-7 ಕಡೆ ದೇವಸ್ಥಾನ ದರ್ಶನ ಮಾಡಿಸ್ಕೊಂಡು ಕರ್ಕೊಂಬಂದ್ಬಿಡ್ತಾರೆ. ತುಂಬಾ ಚೆನ್ನಾಗಿರುತ್ತೆ. ಏನು ಆರಾಮಕ್ಕೆ ನೀವೆಲ್ಲ ಅಂದರೆ ಅಲ್ಲೇ ಬಸ್ ನಿಂತಿರುತ್ತೆ, ಹೇಳ್ತಾರೆ ಬಸ್ ಎಲ್ಲಿ ನಿಂತಿರುತ್ತೆ, ಎಲ್ಲಿಂದ ಬರಬೇಕು ಎಲ್ಲನೂ ಗೈಡ್ ಮಾಡ್ತಾರೆ. ಸೂಪರ್ ಸಕ್ಕದಾಗಿ Tirupati 250 ರೂಪಾಯಲ್ಲಿ ನೋಡ್ಬಿಡ್ಬೋದು. ನೋಡಿ ಕಪಿಲ ತೀರ್ಥಕ್ಕೆ ಹೋದ್ವಿ. ಕಪಿಲ ತೀರ್ಥ ಅಲ್ಲಿ ನಿಮಗೆ ಕೋ ಪ್ಯಾಸೆಂಜರ್ಸು ಇರ್ತಾರೆ, ಅವರು ಇರ್ತಾರೆ. ನಾವು ಎಲ್ಲ ಒಟ್ಟಿಗೆ ನಡ್ಕೊಂಡು ಹೋಗೋದು, ಒಬ್ಬರೇ ಹೋದ್ವಿ ಅಂತ ಅನ್ಸೋದೇ ಇಲ್ಲ. ನೋಡಿ ನನ್ನ ಹಿಂದೆ ಎಷ್ಟು ಜನ ಬರ್ತಿದ್ದಾರೆ, ಅವರಷ್ಟು ಜನ ನಮ್ಮ ಬಸ್ಸಲ್ಲೇ ಬಂದವರು. ಹೋಗ್ತಾ ಹೋಗ್ತಾ ಒಂಚೂರು ಹೂವು ಹಣ್ಣು ಎಲ್ಲ ಕಾಣಿಸುತ್ತೆ. ಎಲ್ಲ ನೋಡಿಕೊಂಡು ಕಪಿಲ ತೀರ್ಥಕ್ಕೆ ಹೋದರೆ ನಿಜವಾಗ್ಲೂ ನೋಡೋದು ತುಂಬಾ ಸುಂದರವಾಗಿರುವಂಥ ಜಾಗ. ಶಿವ ಅಷ್ಟು ಚೆನ್ನಾಗಿ ನೆಲೆಸಿದ್ದಾನೆ ಇಲ್ಲಿ. ಕಪಿಲೇಶ್ವರ ನೋಡಿ ಇಲ್ಲಿ ಕಪಿಲೇಶ್ವರ ಸ್ವಾಮಿವಾರಿ ಟೆಂಪಲ್ ಅಂತ ಹಾಕಿದ್ದಾರೆ. ಸೊ ಈ ಜಾಗಕ್ಕೂ ಅವರೇ ಕರ್ಕೊಂಡು ಹೋಗ್ತಾರೆ. ಎಲ್ಲ ಕಡೆನೂ ಅವ್ರು ಆ ಬಸ್ಸಿಂದನೇ ತೋರಿಸ್ಕೊಂಡು ಕರ್ಕೊಂಬರ್ತಾರೆ.
ನೋಡಿ ತೋರಿಸ್ತೀನಿ, ತುಂಬಾ ಚೆನ್ನಾಗಿದೆ. ದೊಡ್ಡ ಕೊಳ. ಅವರೇ ಈ ಸ್ಥಳದ ಮಹಿಮೆ ಎಲ್ಲ ಅವರೇ ಬಸ್ಸಲ್ಲಿ ಹೋಗ್ತಾ ಹೋಗ್ತಾ ನಿಮಗೆ ಹೇಳ್ತಾ ಹೋಗ್ತಾರೆ, ಸ್ಥಳದ ಮಹಿಮೆ ಏನು ಅಂತೆಲ್ಲ ಹೇಳ್ತಾರೆ. ನೋಡ್ಕೊಳ್ಳಿ, ಇದನ್ನು 250 ರೂಪಾಯಿಗೆ ಎಲ್ಲ ದೇವಸ್ಥಾನನೂ ನೋಡ್ಬಿಡ್ಬೋದು. ನಾನು ಒಳಗಡೆ ಹೋದೆ, ಅಲ್ಲಿ ಎಡಗಡೆಗೆ ಈ ಥರ ಒಂದು ಗಾರ್ಡನ್ ಥರ ಮಾಡಿದ್ದಾರೆ. ಎಲ್ಲ ಶಿವ, ಓಂ ನಮಃ ಶಿವಾಯ ಅನ್ನೋಣ, ಹೋಗೋಣ. ಒಳ್ಳೆ ಹಸಿರು ಪರಿಸರ ಇದೆ. ಹಾಗೆ ಎಷ್ಟು ಚೆನ್ನಾಗಿ ಬಂಡೆ ಮೇಲಿಂದ ನೀರು ಬೀಳೋದು ತೋರಿಸ್ತೀನಿ ನೆಕ್ಸ್ಟು. ಅಲ್ಲಿ ನಾನು ತೆಕ್ಕೊಂಡಂಥ ಫೋಟೋಗಳು ಇದು ನಿಮಗೆ ಶೇರ್ ಮಾಡಿದ್ದೀನಿ. ತುಂಬ ಆರಾಮಕ್ಕೆ thimmappa ನ ದರ್ಶನ ಮಾಡ್ಬೋದು ಅಂತ ನಾನು ಹೇಳ್ತೀನಿ. ಅಲ್ಲಿ ಮೇಲೆ tirumalaಗೆ ಹೋಗೋಕ್ಕೆ ಮುಂಚೆ ಇದೆಲ್ಲ ಒಂದು 250 ರೂಪಾಯಿ ಕೊಟ್ಟರೆ ನಿಮಗೆ ಎಲ್ಲನೂ ತೋರಿಸಿ ಕರ್ಕೊಂಬರ್ತೀನಿ. ನೋಡಿ ಎಷ್ಟು ಚೆನ್ನಾಗಿದೆ ನೀರು. ಅಲ್ಲಿವರೆಗೂ ಹೋಗ್ಬೋದು. ನಾನು ಅಲ್ಲಿವರೆಗೂ ಹೋಗಿಲ್ಲ, ತುಂಬ ಸಲ ಹೋಗಿದ್ದೀನಿ. ಹಾಗಾಗಿ ದೂರದಿಂದನೇ ಫೋಟೋ ತೆಕ್ಕೊಂಡು ಬಂದೆ, ನಾನು ವೀಡಿಯೋ ಮಾಡ್ಕೊಂಬಂದೆ. ಅಲ್ಲಿ ಕೊಳದಲ್ಲಿ ಅಲ್ಲಿ ಹೋಗಿ ಸ್ನಾನ ಮಾಡೋಕ್ಕೆ ಅವಕಾಶವೂ ಇದೆ. ಎಷ್ಟು ಚೆನ್ನಾಗಿ ನೋಡಿ, ಸೂಪರ್ ಸಖತ್ತಾಗಿರೋ ಜಾಗ ಅಂತ ಹೇಳ್ತೀನಿ. ಕಪಿಲ ತೀರ್ಥ ಇದನ್ನು ನೋಡಿಕೊಂಡು ಅಲ್ಲೇ ಕಪಿಲ ತೀರ್ಥದಲ್ಲೇ ಅರಳಿಕಟ್ಟೆ, ಅಶ್ವತ್ಥ ವೃಕ್ಷ, ಅಲ್ಲಿ ನನಗೆ ಬಿಲ್ಪತ್ರೆ ಕೊಟ್ಟರು, ಅದನ್ನು ತೋರಿಸ್ತಾ ಇದ್ದೀನಿ ನೋಡಿ ಹೀಗಿದೆ. ಮತ್ತು ಈಚೆ ಬಂದಾಯಿತು. ಅಲ್ಲಿಂದ ಒಂದೆರಡು ಫೋಟೋ ಎಲ್ಲ ತೆಕ್ಕೊಂಡು ಹಾಗೆ ಪ್ರಶಾಂತವಾಗಿದೆ ಜಾಗ. ಸ್ವಲ್ಪ ಜನ ಬರ್ತಿರ್ತಾರೆ, ಹೋಗ್ತಿರ್ತಾರೆ. ಮಾಮೂಲಿ ಟೂರಿಸ್ಟ್ ಪ್ಲೇಸ್ ಅಂದರೆ ಇದ್ದೇ ಇರುತ್ತಲ್ಲ ಅದೆಲ್ಲ. ನೋಡಿ ಇದನ್ನು ನೋಡಿಕೊಂಡು ಬಂಡೆಗಳು ಏನು ಚೆನ್ನಾಗಿದೆ ನೋಡಿ. ಹೀಗೆ 365 ನೋಡಿ ಈ ಕೊಳದಲ್ಲಿ ಅದೇ ನೀರು ಬರುತ್ತೆ. ಅಲ್ಲೆಲ್ಲ ಹೋಗಿ ಸ್ನಾನ ಎಲ್ಲ ಮಾಡ್ತಾರೆ. ಅಲ್ಲಿಂದ ಬಂದ್ವಿ ನಾವು ಬಕುಳಾದೇವಿ ದೇವಸ್ಥಾನ, ಬಕುಳ ಮಾತಾ ಟೆಂಪಲ್ ಅಂತಾರೆ. ಬಕುಳಾದೇವಿ ಶ್ರೀನಿವಾಸನ ತಾಯಿ, thimmappa ನ ತಾಯಿ ಅಂತ ಹೇಳ್ತಾರೆ, ಪುರಾಣದಲ್ಲಿ ಇದೆ. ಸೊ ಮಗನಿಗೋಸ್ಕರ ಕಾಯ್ತಾ ಇದ್ಲು ಬಕುಳಾದೇವಿ ಅನ್ನೋದು. ಸೊ ಇಲ್ಲಿ ಎಷ್ಟು ಚೆನ್ನಾಗಿದೆ ದೇವಸ್ಥಾನ ಅಂದರೆ, ವಿಗ್ರಹನೂ ಅಷ್ಟೇ ತುಂಬ ಚೆನ್ನಾಗಿದೆ. ಅದು ವಿಡಿಯೋ ಮಾಡೋಕ್ಕೆ ಬಿಡಲ್ಲ. ಇಲ್ಲಿ ಇನ್ನೊಂದು ನಾನು ಮತ್ತು ಮೆಟ್ಲು ಆರಾಮಾಗಿ ಹತ್ಕೊಂಡು ಹೋಗ್ಬೋದು, ಏನು ತುಂಬ ಸ್ಟೀಪ್ ಏನಿಲ್ಲ, ತುಂಬ ಮೆಟ್ಲು ಇಲ್ಲ, ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ನೋಡಿ ಇದು ಬಕುಳಾದೇವಿ ದೇವಸ್ಥಾನ. ಬಸ್ಸು ಅಲ್ಲೇ ಎಂಟ್ರೆನ್ಸಲ್ಲೇ ನಿಲ್ಲಿಸ್ತಾರೆ, ಹೋಗ್ಬಿಟ್ಟು ಬನ್ನಿ ಅಂತ ನಿಮಗೆ ಟೈಮ್ ಹೇಳ್ತಾರೆ, ಎಷ್ಟು ಗಂಟೆ ಟೈಮ್ ಕೊಡ್ತೀವಿ ಅಂತ. ಸೊ ಏನು ಇದು ಬರೀ ಒಂದು 4 ಅವರ್ಸ್ ಒಳಗೆ ಎಲ್ಲ ನಿಮ್ಮ ಎಂಟೈರ್ ಎಲ್ಲ ದೇವಸ್ಥಾನ ತೋರಿಸ್ಕೊಂಡು ಕರ್ಕೊಂಬಂದ್ಬಿಡ್ತಾರೆ. ನೋಡಿ ಇದು ಬಕುಳಾದೇವಿ ದೇವಸ್ಥಾನದ ಹತ್ರ ನಾನು ತೆಕ್ಕೊಂಡಂಥ ಫೋಟೋಗಳು. ಹಾಗೆ ಸುತ್ತ thimmappa ನ ಬೆಟ್ಟನೂ ಕಾಣುತ್ತೆ. ಭಾಳ ಸುಂದರವಾದ ಪ್ರಶಾಂತವಾದ ಜಾಗ ಅಂತ ಹೇಳ್ತೀನಿ. ಹತ್ತಕ್ಕೂ ಈಸಿಯಾಗಿದೆ, ಏನೂ ಕಷ್ಟ ಆಗಲ್ಲ, ವಯಸ್ಸಾದವ್ರಿಗೂ ಏನೂ ಕಷ್ಟ ಆಗಲ್ಲ. ಅದನ್ನು ತೋರಿಸ್ತಾ ಇದ್ದೀನಿ ನಾನು. ನೋಡಿ ಹೀಗೆ ಮೆಟ್ಲು ಚಿಕ್ಕ ಚಿಕ್ಕದಾಗೇ ಇದೆ, ಏನು ತುಂಬ ಏನಿಲ್ಲ. ಇಲ್ಲಿ ಇನ್ನೊಂದು ಗಮನಿಸಿದ್ದು ಏನು ಅಂತಂದರೆ, ಒಂದು ಗಾಜಿಂದು ಒಂದು ಇದು ಹಾಕಿದ್ದಾರೆ, ಏನದು ನೋಡಿ, ಇದು ಬಕುಳ ಮಾತಾ ಆಲಯಮು. ಅಲ್ಲಿ ಏನೇನು ಫಂಕ್ಷನ್ ನಡೀತು ಅಂತ ಒಂದು ಡೀಟೇಲ್ಸ್ ಇತ್ತು, ಅದನ್ನು ತೆಕ್ಕೊಂಡಿದ್ದೀನಿ.
ತೃತೀಯ ವಾರ್ಷಿಕೋತ್ಸವ, 3ನೇ ವರ್ಷದ ವಾರ್ಷಿಕೋತ್ಸವ ಅಂತ ಹಾಕಿದ್ದಾರೆ. ಇಲ್ಲಿ ಇನ್ನೊಂದು ಏನು ಅಂದರೆ, ಒಂದು ಗ್ಲಾಸ್ದು ಕೆಳಗಡೆ ನೆಲದ ಮೇಲೆ ಕಟ್ಟೆ ಹಾಕ್ಬಿಟ್ಟು ಫಿಕ್ಸ್ ಮಾಡಿದ್ದಾರೆ ಒಂದು. ಅದ್ರ ಮೇಲೆ ಎಲ್ಲರೂ ಕಾಯಿನ್ ನಿಲ್ಲಿಸ್ತಾ ಇರ್ತಾರೆ. ಕಾಯಿನ್ ನೀವು ಏನಾದ್ರು ಹರಿಸ್ಕೊಂಡು ಕಾಯಿನ್ ನಿಲ್ಲಿಸಿದ್ರೆ ಅದು ಆಗತ್ತೆ ಅನ್ನೋ ಒಂದು ಪ್ರತೀತಿ. ಸೊ ಹಾಗಾಗಿ ಅದನ್ನು ನೋಡಿದೆ ನಾನು. ಒಂದು ಕಾಯಿನ್ ನಿಲ್ಲಿಸಿದೆ, ಒಂದೇ ಸೆಕೆಂಡ್ಗೆ ಕಾಯಿನ್ ನಿಂತ್ಕೊಂಡ್ಬಿಡ್ತು, ಏನು ಕಷ್ಟನೇ ಆಗಲಿಲ್ಲ. ಕೆಲವರೆಲ್ಲ ತುಂಬ ಒದ್ದಾಡ್ಕೊಂಡು ಒದ್ದಾಡ್ಕೊಂಡು ನಿಲ್ಲಿಸ್ತಾ ಇದ್ರು. ನೋಡಿದೆ ನಾನು, ತೋರಿಸ್ತೀನಿ ತಾಳಿ ಅದನ್ನು. ಹೀಗೆ ದೇವಸ್ಥಾನದ ಬಲಭಾಗ, ಅಂದರೆ ನಾವು ದೇವಸ್ಥಾನ ನೋಡ್ತಾ ನಿಂತ್ಕೊಂಡ್ರೆ ಬಲಭಾಗಕ್ಕೆ ಇಲ್ಲಿ ಏನೇನು ನೀವು ಪೂಜೆ ಮಾಡಿಸ್ಬೋದು, ಏನೇನು ಅರ್ಚನೆ ಮಾಡಿಸ್ಬೋದು, ಯಾವ್ಯಾವ ಪ್ರಸಾದದ ಸೇವೆಗಳ ವಿವರ ತೋರಿಸಿದ್ದೀನಿ ನೋಡಿ. ಇಲ್ಲಿ ಕಾಯಿನ್, ಅದೊಂದು ಗ್ಲಾಸ್ ಇದು, ಎಲ್ಲರೂ ಹೀಗೆ ಕಾಯಿನ್ ನಿಲ್ಲಿಸ್ತಾ ಇರ್ತಾರೆ. ನಾನು ಒಂದು ಕಾಯಿನ್ ನಿಲ್ಲಿಸಿದೆ ನೋಡಿ. ಇದು ನಾನು ನಿಲ್ಲಿಸಿದ ಕಾಯಿನ್ ಇಲ್ಲಿ ತೋರಿಸ್ತೀನಿ ನೋಡಿ. ಇದು ನಾನು ನಿಲ್ಲಿಸಿದ ಕಾಯಿನು ನಿಂತ್ಕೊಂತು ಆರಾಮಕ್ಕೆ. ಹಾಗೆಯೇ ನಿಲ್ಲಿಸ್ಬಿಟ್ಟು ಹಾಗೆ ಫೋಟೋನು ತೆಕ್ಕೊಂಡೆ. ಬನ್ನಿ, ನಿಮ್ಮ ಆಸೆ ಏನಾದ್ರು ಇದ್ದರೆ ಮನಸ್ಸಲ್ಲಿ ಒಳ್ಳೇದು ಅಂದ್ಕೊಂಡು ಕಾಯಿನ್ ನಿಲ್ಲಿಸಿದ್ರೆ ನಿಂತ್ಕೊಳ್ಳುತ್ತೆ ಖಂಡಿತ. ಇದನ್ನು ಮುಗಿಸ್ಕೊಂಡು ಇಲ್ಲಿಂದ ಹೊರಟ್ವಿ ಅಗಸ್ತ್ಯೇಶ್ವರ ಸನ್ನಿಧಿಗೆ. ನೋಡಿ, ಬೆಟ್ಟದ ಮೇಲಿಂದ ಅಭಿವೃದ್ಧಿ ನೆಪದಲ್ಲಿ ಬೆಟ್ಟಗಳನ್ನ ಹೇಗೆ ನಮ್ಮ ರಾಮನಗರದಲ್ಲಿ ಏನಾಗ್ತಿದೆಯೋ ಹಾಗೆ Tirupati ನಲ್ಲಿ ಆಗ್ತಾಯಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ದೂರದಲ್ಲಿ ನೀವು ನೋಡಿದ್ರೆ ಅಭಿವೃದ್ಧಿ ಮಾಡೋಕ್ಕೆ ಜೆಲ್ಲಿ ಎಲ್ಲ ಮಾಡಬೇಕಲ್ಲ, ಹಾಗೆ ಬೆಟ್ಟದಿಂದ ಕಲ್ಲು ನೋಡಿ ಅಲ್ಲಿ ಎದುರುಗೆ ಬೆಳ್ಳ ಕಾಣಿಸ್ತಾ ಇದೆಯಲ್ಲ, ಅದರಿಂದನೇ ಎಲ್ಲ ಡೆವಲಪ್ಮೆಂಟ್ಗೆ ಆ ಬೆಟ್ಟದಿಂದನೇ ತಗೋತಾರೆ ಕಲ್ಲು. ಏನು ಕ್ವಾರಿ ಅಂತ ಮಾಡ್ತಾರಲ್ಲ ಅದನ್ನು ಮಾಡ್ತಾರೆ. ಸೊ ಹೇಗೆ ಅಂತ ಗೊತ್ತಿಲ್ಲ. ನೋಡಿ, thimmappa ನ ಬೆಟ್ಟ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ದೂರದಿಂದ. ಅದನ್ನು ನೋಡಿಕೊಂಡು ಅಲ್ಲಿಂದ ಬಕುಳಾದೇವಿ ದೇವಸ್ಥಾನದಿಂದ ಸೀದಾ ಬಂದ್ವಿ ಅಗಸ್ತ್ಯೇಶ್ವರ ಸನ್ನಿಧಿ. ಎಷ್ಟು ಚೆನ್ನಾಗಿದೆ ನೋಡಿ ಬಕುಳಾದೇವಿ, ಬಕುಳ ಮಾತಾ ಆಲಯಮು ಮುಗಿಸಿದ್ವಿ. ಹಾಗೆ ಅಲ್ಲಿಂದ ಹೊರಟು ಬರಬೇಕಾದ್ರೆ ಒಂದಷ್ಟು ಫೋಟೋ ನಾನು ಕ್ಲಿಕ್ ಮಾಡಿಕೊಂಡೆ, ಸೆಲ್ಫಿ ಎಲ್ಲ. ನನಗೆ ಒಂಥರ ಒಬ್ಬಳೇ ಆದರೂ ಹೊಟ್ಟೋಗ್ತೀನಿ ನಾನು. Tirupati thimmappa ಅಂದರೆ ನನಗೆ ಅಷ್ಟು ಇಷ್ಟ. ನಮ್ಮನೆಯಲ್ಲೂ ಯಾರು ಏನು ಅನ್ನಲ್ಲ. ನೋಡಿ, ಇಲ್ಲಿಂದ ಹೊರಟು ಬಂದ್ವಿ. ಒಂದು ಕಬ್ಬಿನ ಜ್ಯೂಸ್ ಕುಡಿದು, ಏನೇ ಮೈಸೂರು ಕಡೆ ಕಬ್ಬು ತುಂಬ ರುಚಿಯಾಗಿರುತ್ತೆ. ನನಗೆ ಆಂಧ್ರದಲ್ಲಿ ಕಬ್ಬಿನ ಜ್ಯೂಸ್ ಅಷ್ಟೊಂದು ಏನು ಇದು ಅನ್ನಿಸ್ಲಿಲ್ಲ. ತುಂಬ ಬಿಸಿಲಿದ್ದಿದ್ದರಿಂದ ಕಬ್ಬಿನ ಜ್ಯೂಸ್ ಕುಡಿದೆ. ಆದರೆ ನಮ್ಮ ಕಡೆ ಸಿಗುತ್ತಲ್ಲ ಮಂಡ್ಯ ಕಬ್ಬು, ಅದು ಸೂಪರ್ ರೀ. ಈಗ ಬಂದ್ವಿ ಅಗಸ್ತ್ಯೇಶ್ವರ ಸನ್ನಿಧಿಗೆ. ಇಲ್ಲೂ ಅಷ್ಟೇ ಶಿವನ ಗುಡಿ, ಅಗಸ್ತ್ಯ ಮಹಾಮುನಿಗಳು ಇದ್ದಂಥ ಜಾಗ ಇದು. ಸೊ ಶಿವನ ಗುಡಿ ಇದೆ. ಇಲ್ಲಿ ನಮಗೆ ನಿಂಬೆಹಣ್ಣು ಚಿತ್ರಾನ್ನದ ಪ್ರಸಾದ ಸಿಕ್ತು ಸ್ವಲ್ಪ.
ಸೊ ಅಗಸ್ತ್ಯೇಶ್ವರನ ತೋರಿಸಿ ಹಾಗೇನೆ ಚೆನ್ನಾಗಿದೆ ನೋಡಿ. ಇಲ್ಲೂ ತುಂಬ ಪ್ರಶಾಂತವಾಗಿದೆ. ಹಳೆಯ ಕಾಲದ ತುಳಸಿ ಕಟ್ಟೆ, ಅಲ್ಲಿದ್ದಿದ್ದ ಪೂಜಾ ವಸ್ತುಗಳು, ಇದೆಲ್ಲ ಒಂದು ವಿಡಿಯೋ ಮಾಡ್ಕೊಂಡು ಬಂದೆ ನಾನು. ನಿಮಗೆ ಹೇಗೆ thimmappa ಗೆ ಟಿಕೆಟ್ ಇಲ್ಲದೇ ಇದ್ದರೂ ಹೋಗಬೇಕು ಅನ್ನೋದು ತೋರಿಸ್ಬೇಕು ಅನ್ನೋ ಆಸೆ ಇತ್ತು, ಹಾಗಾಗಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಯಾರು ಸ್ಕಿಪ್ ಮಾಡದೆ ನೋಡಿ. ಎಲ್ಲ ಒಂಥರ ಭಾಳ ಹಳೇ ವೃಕ್ಷಗಳು, ಎಲ್ಲ ತುಂಬ ಚೆನ್ನಾಗಿದೆ ದೇವಸ್ಥಾನ. ಇದನ್ನು ಸೈಲೆಂಟಾಗಿರುತ್ತೆ, ಜಾಸ್ತಿ ಜನ ವಿಸಿಟ್ ಮಾಡಲ್ಲ ಇಲ್ಲಿ. ಅಲ್ಲೇ ನೋಡಿದಂಥ ನೋಡಿ, ಎಲ್ಲ ಹೇಳಿದ್ನಲ್ಲ ಚಿತ್ರಾನ್ನ ಕೊಟ್ಟರು ಅಂತ, ಒಳ್ಳೆ ಪ್ರಸಾದನೂ ಸಿಕ್ತು, ತಿನ್ಕೊಂಡು ಹಾಗೇನೆ ನೋಡಿ ಒಂದು ಒಳ್ಳೆ ತುಳಸಿ ಕಟ್ಟೆ ತೋರಿಸ್ತೀನಿ. ಹಳೇ ಕಾಲದ ತುಳಸಿ ಕಟ್ಟೆ ನೋಡಬೇಕು ಅಂದರೆ ಇಲ್ಲಿ ನನಗೆ ಅದು ಕಾಣಿಸಿಕ್ತು, ಅದರಿಂದ ನೋಡಿನೇ ಒಂದು ವಿಡಿಯೋ ಮಾಡಿಕೊಂಡೆ. ಹಾಗೇನೆ ಅಲ್ಲಿ ಹಾಗೆ ಯಾರೋ ಒಬ್ಬರು ಒಂದು ದಾರ ಅಶ್ವತ್ಥ ಇಲ್ಲ ಇದಕ್ಕೆ ಏನದು ಬಿಲ್ಪತ್ರೆ ಮರಕ್ಕೆ ನೋಡಿ ಈ ಥರ ದಾರ ಸುತ್ತ ತೋರಿಸ್ತೀನಿ ನೆಕ್ಸ್ಟು. ಬಿಲ್ಪತ್ರೆ ಮರಕ್ಕೆ ಹಸಿ ದಾರ ನೋಡಿ ಈ ಥರ ಸುತ್ತಿ ನಮಸ್ಕಾರ ಮಾಡಿ ಅದಕ್ಕೆ ಹರಿಸ್ಕೋತಾರೆ. ಆ ಥರ ಒಬ್ಬರು ಪ್ರದಕ್ಷಿಣೆ ಹಾಕ್ತಾ ಇದ್ದಿದ್ದು ಕೂಡ ನೋಡಿದೆ ನಾನು. ನೋಡಿ ಇದು ಈ ಥರ ಒಂದು ಯಾರ್ಯಾರ ಮನಸ್ಸಲ್ಲಿ ಏನೇನು ಇಚ್ಛೆ ಇರುತ್ತೋ ದೇವ್ರಿಗಾಗಲಿ ಅಂತ ಹರಸ್ಕೋತಾರಲ್ಲ, ಈ ಥರ ಒಂದು ಜಾಗನೂ ಇದೆ ಅಗಸ್ತ್ಯೇಶ್ವರ ಸನ್ನಿಧಿಲಿ. ಅಲ್ಲಿಂದ ಒಂದು ಗಣೇಶನ ಕೂಡ ನೋಡಿದೆ ನಾನು. ಗಣೇಶನ ಒಂದೆರಡು ಸೆಕೆಂಡು ವಿಡಿಯೋ ಮಾಡ್ಕೊಂಡಿದ್ದೀನಿ. ಅಲ್ಲೇ ಎಂಟ್ರೆನ್ಸಲ್ಲೇ ರೈಟ್ ಸೈಡ್ಗಿರುವಂಥ ಗಣೇಶ ಇದು. ಅಗಸ್ತ್ಯೇಶ್ವರ ಸನ್ನಿಧಿ ಮುಗಿಸಿ ನಾವು ಅಲ್ಲಿಂದ ಹೊರಟು ಬಂದ್ವಿ. ಹೊರಟು ಬಂದು ಶ್ರೀನಿವಾಸ ಮಂಗಾಪುರಕ್ಕೆ ಬಂದ್ವಿ ನೋಡಿ. ಅಲ್ಲೂ ಅಷ್ಟೇ ಜೊತೆಯಲ್ಲೇ ಕರ್ಕೊಂಡು ಹೊರ್ಟೋಗ್ತಾರೆ. ಗೈಡ್ ಕೂಡ ಬಸ್ಸಲ್ಲಿ ಜೊತೇಲಿ ಬಂದಿರೋರೇ ಇಲ್ಲಿಗೆ ಕರ್ಕೊಂಡು ಬರ್ತಾರೆ. ಇಲ್ಲಿಗೂ ಬಂದ್ವಿ. ದೇವಸ್ಥಾನದೊಳಗೆ ಸ್ಟ್ರೈಟ್ ಎಂಟ್ರಿ, ಏನೂ ಇಲ್ಲ, ಇನ್ನೆಲ್ಲೂ ಹೋಗಂಗಿಲ್ಲ, ಅವ್ರ ಜೊತೆಯಲ್ಲೇ ಇರ್ತಾರೆ ನಮ್ಮ ಜೊತೆ. ಒಳಗಡೆ ಫೋಟೋ ತೆಗಿಯಕ್ಕೆ ಬಿಡಲ್ವಲ್ಲ, ಹಾಗಾಗಿ ಹೊರಗಡೆ ವಿಡಿಯೋ ಮಾಡಿದ್ದೀನಿ. ಶ್ರೀನಿವಾಸ ಮಂಗಾಪುರ, ಇಲ್ಲೂ ನಿಮಗೆ ಪ್ರಸಾದ ಸಿಗುತ್ತೆ, ಪುಳಿಯೋಗರೆ ಪ್ರಸಾದ ಸಿಕ್ತು. ಅದನ್ನೆಲ್ಲ ತಿನ್ಕೊಂಡು ನೋಡಿಕೊಂಡು ಈಚೆ ಬಂದೆ. ನೋಡಿ ಶ್ರೀನಿವಾಸ ಮಂಗಾಪುರದ್ದು ಒಂಚೂರು ಹಿಸ್ಟ್ರಿ ನಿಮಗೋಸ್ಕರ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ವೆಂಕಟೇಶ್ವರ ವಿಷ್ಣು ನಾಗ ಮಂಗಾಪುರಂ ಅಂತ ಇದೆ. ಇದರಲ್ಲಿ ಡೀಟೇಲ್ಸ್ ಇದೆ, ನಿಧಾನಕ್ಕೆ ಓದ್ಕೊಳ್ಳಿ, ಇದನ್ನು ಅರ್ಥ ಆಗುತ್ತೆ. ಕೇವಲ 250 ರೂಪಾಯಿ ಕೊಟ್ಬಿಟ್ರೆ ನೋಡಿ ಎಷ್ಟು ಜಾಗ ತೋರಿಸ್ತಾರೆ, ಏನು ಕಷ್ಟನೇ ಆಗಲ್ಲ. ಎಲ್ಲಿಂದ ಎಲ್ಲಿ ಕರ್ಕೊಂಡೋಗಿ ಡೋರ್ ಟು ಡೋರ್ ಕರ್ಕೊಂಡು ಹೋಗ್ತಾರೆ, ಕರ್ಕೊಂಬಂದು ವಾಪಸ್ಸು ಎಲ್ಲಿಂದ ಹೊರಟುವೋ ಅಲ್ಲಿಗೆ ತಲುಪಿಸ್ತಾರೆ ವಾಪಸ್ ನಮ್ಮನ್ನು. ಇಷ್ಟು ಚೆನ್ನಾಗಿದೆ, ಒಳಗಡೆನೂ ತುಂಬ ಚೆನ್ನಾಗಿದೆ ದೇವಸ್ಥಾನ. ಇಲ್ಲಿ ಕಲ್ಯಾಣೋತ್ಸವ ಕೂಡ ಶ್ರೀನಿವಾಸ ಮಂಗಾಪುರ ಮುಗೀತು. ಇದನ್ನು ತೋರಿಸಿ ಮತ್ತೆ ಗೋವಿಂದರಾಜಪಟ್ಟಣಕ್ಕೆ ಕರ್ಕೊಂಬರ್ತಾರೆ. ಆಯಿತು, ಅದಾದಮೇಲೆ tirumala ದರ್ಶನ ಮುಗಿಸ್ಕೊಂಡು tirumala ನೋಡಿ 110 ರೂಪಾಯಿ ಕೊಟ್ಟರೆ ಆರಾಮಕ್ಕೆ tirumalaಗೆ ಹೊರಟೋಗ್ಬಿಡ್ಬೋದು. ಕೆಳಗಡೆ Tirupatiಯಿಂದ tirumalaಗೆ ಹೋಗ್ತಾ ಇರೋದು 110 ರುಪೀಸು AC bus, ತುಂಬ ಚೆನ್ನಾಗಿರುತ್ತೆ. 1 ಅವರ್ tirumala ತಲುಪಕ್ಕೆ.
ಶ್ರೀನಿವಾಸ ಮಂಗಾಪುರ ಎಲ್ಲ ನೋಡಿಕೊಂಡು ನನಗೆ ರಾತ್ರಿ ದರ್ಶನ ಇದ್ದಿದ್ದರಿಂದ ನಾನು ಮಧ್ಯಾಹ್ನ ಹೊರಟೆ 2 ಗಂಟೆಗೆ. 2 ಗಂಟೆಗೆ ನೋಡಿ ಬಸ್ಸು, AC ಬಸ್ಸಲ್ಲಿ ಕೂತಿದ್ದೀನಿ. ತುಂಬಾ ಚೆನ್ನಾಗಿದೆ, ಆರಾಮಾಗಿ ಹೋಗ್ಬೋದು, ಆರಾಮಾಗಿ ಬರ್ಬೋದು, ಯಾವುದೇ ಟೆನ್ಷನ್ ಇಲ್ಲ. tirumala ಬೆಟ್ಟ ಹತ್ತಾ ಇರೋದು ಬಸ್ಸು. ಹಾಗೆ ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ. ಇಲ್ಲಿ ಎಂಟ್ರೆನ್ಸಲ್ಲಿ ನೀವು ಯಾವುದೇ ಪ್ಲಾಸ್ಟಿಕ್ಕು ಇದು ಏನು ಬಿಡಲ್ಲ, ಪ್ಲಾಸ್ಟಿಕ್ ಬಾಟ್ಲು ಕೂಡ ಬಿಡಲ್ಲ. ಆದಷ್ಟು ಕೈಯಲ್ಲಿ ಏನೂ ಕ್ಯಾರಿ ಮಾಡದೇ ಇದ್ರೇ ಒಳ್ಳೆಯದು. ಎಂಟ್ರೆನ್ಸಲ್ಲಿ ಸೆಕ್ಯೂರಿಟಿ ಚೆಕ್ ಆಗುತ್ತೆ, ಅದಾದಮೇಲೆ ಬೆಟ್ಟಕ್ಕೆ ಹೋಗ್ತಾ ಇದೆ ಬಸ್ಸು. ಕೆಳಗಡೆ Tirupati ಯಿಂದ ಮೇಲ್ಗಡೆ tirumalaಕ್ಕೆ ಹೋಗೋಕ್ಕೆ 110 ರೂಪಾಯಿ, 100 ರೂಪಾಯಿ ಆರ್ಡಿನರಿ ಬಸ್ಸು, 110 ರೂಪಾಯಿ AC bus. ನೋಡಿ ಬಂದೇ ಬಿಡ್ತು Tirupati. 50 minutes to 1 hour ಆಗುತ್ತೆ ಸೆಕ್ಯೂರಿಟಿ ಚೆಕ್ ಎಲ್ಲ ಮುಗಿಸ್ಕೊಂಡು ಬರೋಕ್ಕೆ. ಸೊ tirumalaಗೆ ಬಂದ್ವಿ, ಬಸ್ಸಲ್ಲಿ ಇಳಿದು ಅಲ್ಲಿಂದ ನಾನು ಹೊರಟೆ ಕ್ಯೂ ಕಡೆಗೆ. ನನಗೆ ರಾತ್ರಿ ದರ್ಶನ ಇದ್ದಿದ್ದರಿಂದ ನಾನು 4 ಗಂಟೆಗೆ ಹೋಗೋಣ ಅಂದ್ಕೊಂಡು 4 ಗಂಟೆಗೆ ಒಳಗೆ ಹೋದ್ರಾಯ್ತು ಅಂತ ನಾನು ಫಸ್ಟು ಊಟಕ್ಕೆ ಹೋದೆ. ನೋಡಿ tirumalaಲ್ಲಿ ಇನ್ನೂ ದೇವಸ್ಥಾನದ ದರ್ಶನ ಆಗಿಲ್ಲ, ಹಾಗೆ ನಡ್ಕೊಂಡು ಹೋಗ್ತಾಯಿದ್ದೀನಿ. SSD token ಅಂತೂ ಕೈಯಲ್ಲಿದೆ. ಇಲ್ಲಿ 2-3 ಥರ ಕ್ಯೂ ಇರುತ್ತೆ. ನಿಮ್ಮ ಆನ್ಲೈನ್ ಬುಕ್ ಮಾಡಿ ತೊಗೊಳ್ಳೋದೊಂದು ಕ್ಯೂ, ಅದು ಬಿಟ್ಟರೆ with token SSD token ಇದ್ದರೆ ಅದಕ್ಕೆ ಒಂದು ಕ್ಯೂ, ವಿತೌಟ್ ಟೋಕನ್ನು ಸರ್ವದರ್ಶನ ವಿತ್ ಟೋಕನ್ನು, ಸರ್ವದರ್ಶನ ವಿತೌಟ್ ಟೋಕನ್ ಅಂತ. ಸೊ ನಂದು ವಿತ್ ಟೋಕನ್ ಆಲ್ರೆಡಿ ತೋರಿಸಿದ್ದೀನಿ, ಅಲ್ಲೇ ಕಲೆಕ್ಟ್ ಮಾಡ್ಕೊಂಡಿದ್ನಲ್ಲ ಹಿಂದಿನ ದಿನ. ಸೊ tirumalaಗೆ ಬಂದೆ, ಬಂದು ನೋಡಿ ಊಟಕ್ಕೆ ಹೋದೆ ನಾನು. ಊಟದ ಕ್ಯೂ ತೋರಿಸ್ತಾ ಇದ್ದೀನಿ. ತುಂಬ ರಶ್ ಇತ್ತು, ಇರಲಿ. ಎಂಥ ಒಳ್ಳೆ ಊಟ ಗೊತ್ತಾ ನೋಡಿ, ಒಳ್ಳೆ ಯಾರಿಗಿಷ್ಟ ಆಗಲ್ಲ thimmappa ನ ಪ್ರಸಾದ ಅಂದರೆ. ನೋಡಿ ವಡೆ, ಚಟ್ನಿ, ಅನ್ನ, ಹುಳಿ ಎಲ್ಲ ಹಾಕ್ತಾರೆ. ಸೂಪರಾಗಿ ಊಟ ಮಾಡಿಕೊಂಡು ದೇವ್ರ ಪ್ರಸಾದ ತಿನ್ಕೊಂಡು ಅಲ್ಲಿಂದ ನೋಡಿ ಅನ್ನ ಹುಳಿ, ಅನ್ನ ಸಾರು ಎಲ್ಲ ಹಾಕ್ತಾರೆ. ಫಸ್ಟ್ ಕ್ಲಾಸಾಗಿರುತ್ತೆ thimmappa ನ ಪ್ರಸಾದ, ಯಾರಿಗೆ ಬೇಡ. Thimmappa ನ ನೋಡಬೇಕಾ, ಮನ್ಸು ಬಂದರೆ, ಮನಸ್ಸಿದ್ದರೆ ಮಾರ್ಗ ಅಷ್ಟೇ. ಸ್ವಲ್ಪ ವೀಡಿಯೋ ಹಾಗೆ ಹಿಂಗಾಗಿದೆ, ಕ್ಷಮೆ ಇರಲಿ. ಅಲ್ಲಿಂದ ಊಟ ಮಾಡಿಕೊಂಡು ನೋಡಿ, ಊಟ ಮಾಡಿಕೊಂಡು ಈಚೆ ಬಂದು ಈಗ ದೇವರ ದರ್ಶನಕ್ಕೆ ಹೊರಡ್ತಾ ಇದ್ದೀನಿ. ಇದು ಲಕ್ಷ ದೀಪೋತ್ಸವ ನಡೆಯೋ ಸ್ಥಳ. ಹಾಗೆ ಒಂದೆರಡು ಫೋಟೋ ತೆಕ್ಕೊಂಡು, ಇದು ಮೊಬೈಲೆಲ್ಲ ಒಳಗಡೆ ಹೋದ್ಮೇಲೆ ಡೆಪಾಸಿಟ್ ಮಾಡಿಬಿಡ್ಬೇಕಲ್ಲ. ಈಗ ನಾನು ATGH circle ಅಂತ ಅಲ್ಲಿಂದ ಎಂಟ್ರಾಗಬೇಕು. SSD token ಇರೋರಿಗೆ ಅಲ್ಲಿಂದನೇ ಎಂಟ್ರಿ. ಸೊ ಅಲ್ಲಿಗೆ ನಡ್ಕೊಂಡು ಹೋಗ್ತಾ ಇದ್ದೀನಿ. ಅಲ್ಲಿ ನೋಡಿ thimmappa ನ ಗುಡಿ ಒಳಗೆ ಏನೇನು ನಡೀತಾ ಇರುತ್ತೆ ಅದೆಲ್ಲ ಎಲ್ಲ ಕಡೆ ಸ್ಕ್ರೀನಲ್ಲಿ ಹಾಕಿರ್ತಾರೆ, ಈ ಥರ ಕಾಣಿಸುತ್ತೆ. ನೋಡಿಕೊಂಡು ಇದೇ ATGH circle. Arjita ಬ್ರಹ್ಮೋತ್ಸವದ್ದು ವಿಡಿಯೋ ಬರ್ತಾಯಿತ್ತು, ಅದನ್ನು ನೋಡಿಕೊಂಡು ATGH ಸರ್ಕಲಲ್ಲಿ SSD token ತೋರಿಸಿ ಅಲ್ಲಿಂದ ಕ್ಯೂನಲ್ಲಿ ಹೊರಟೆ. ಭಾಳ ಖುಷಿಯಿಂದ ಹೊರಟೆ. ನೋಡಿ ಜನನೇ ಇಲ್ಲ ಅಂತ. ಆಮೇಲೆ ಗೊತ್ತಾಗುತ್ತೆ, ತೋರಿಸ್ತೀನಿ ನೋಡಿ ಹೆಂಗಿದ್ರು ಜನ ಅಂತ. ಜನ ಇದ್ದರೂ ಪರವಾಗಿಲ್ಲ, ಸಿಕ್ಕಾಪಟ್ಟೆ ರಶ್ ಇತ್ತು. ನಾನು 4:30ಗೆ ಎಂಟ್ರಾದೆ. ಈ ಥರ ನೋಡ್ಬಿಟ್ಟು ಬೇಗ ಹೊರಟೋಗ್ತೀನಿ ಅಂದ್ಕೊಂಡೆ. ಆಮೇಲೆ ಹೋಗಿ ಎಷ್ಟೋ ಹಿಂದೆನೇ ಇದ್ದೆ ನಾನು. ಆಮೇಲೆ 2 ಅವರ್ಸ್ ಆಲ್ಮೋಸ್ಟ್ ನಿಂತಿದ್ದೆ. ಆದರೂ ಪರವಾಗಿಲ್ಲ, thimmappa ನ ದರ್ಶನ ಬೇಕೇ ಬೇಕು ಅಂದರೆ ಏನು ಬೇಕಾದ್ರೂ ಕಷ್ಟಪಡ್ಬೋದು. ಕಷ್ಟ ಅಂತ ಅನಿಸಲ್ಲ, ಜನ ಇರ್ತಾರೆ ಸುತ್ತಮುತ್ತ, ಏನೂ ಆಗಲ್ಲ. ನೋಡಿ ಎಲ್ಲ ದರ್ಶನ ಮುಗಿಸ್ಕೊಂಡು ಆಯಿತು, 12 ಗಂಟೆ ಆಯಿತು ರಾತ್ರಿ. ದರ್ಶನ ಮುಗಿಸ್ಕೊಂಡು ಈಚೆ ಬಂದಮೇಲೆ ನಿಮಗೆ ಒಂಚೂರು ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಆಮೇಲೆ ಒಂದು ಸ್ವಲ್ಪ ಹೊತ್ತು ಅಲ್ಲೇ ಕೂತಿದ್ದೆ. ಬೆಳಗಿನ ಜಾವ ಆಗೇ ಹೋಯಿತು, ಸುಪ್ರಭಾತನೂ ಆಯಿತು. ಸುಪ್ರಭಾತ ಮುಗಿಸ್ಕೊಂಡು ಈ ವಿಡಿಯೋ ಮಾಡೋಕ್ಕೆ ಶುರು ಮಾಡಿದೆ. ಸ್ನಾನ ಎಲ್ಲ ಮಾಡ್ಕೊಂಡ್ಬಂದೆ. ಅಲ್ಲೇ ಸುಪ್ರಭಾತ ಕೇಳಿಸ್ಕೊತಾ ಹಾಗೆ ವಿಡಿಯೋ ಮಾಡಿಕೊಂಡು ಬಂದು ಹಾಗೆ ಪುಷ್ಕರಣಿನಲ್ಲಿ ಸ್ನಾನ ಮಾಡಿ ಬಂದು ಭಜನೆ ನೋಡಿದೆ. ಭಜನೆ ಹಾಡ್ತಾಯಿದ್ರು. ಹಾಗೆಯೇ thimmappa ನ ಭಜನೆ ಕೇಳಿಸ್ಕೊಂಡು ಬಂದು ಬೆಳಗಿನ ಜಾವ ವರಾಹಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬಂದು ಇಲ್ಲೇ ದೇವಸ್ಥಾನದ ಮುಂದೆ ಕೂತ್ಕೊಂಡು ನಿಮಗೆಲ್ರಿಗೂ ನೋಡಿ ಎಷ್ಟು ಬೆಳಗಿನ ಜಾವದಲ್ಲಿ thimmappa ನ ದರ್ಶನ ಲೈವ್ ಬಂದು ತೋರಿಸಿದ್ದೀನಿ. ನಿಮಗೆ ಖಂಡಿತ ಇಷ್ಟ ಆಗುತ್ತೆ ಅನ್ಕೋತೀನಿ. ಏನೂ ಖರ್ಚಾಗಲ್ಲ, ಆರಾಮಾಗಿ ಹೋಗ್ಬೋದು, ಆರಾಮಾಗಿ ಬರ್ಬೋದು. ನಾನು ಮೈಸೂರಿಂದ ಹೊರಟೆ, ನೀವು ಯಾವ ಊರಿಂದ ಹೊರಡ್ತೀರೋ ಹೀಗೆ ಬಂದು thimmappa ನ ದರ್ಶನ ಮಾಡ್ಬೋದು. ದಿನ 3 ಗಂಟೆ ಒಳಗೆ ಇದು ರೈಲ್ವೆ ಸ್ಟೇಷನ್ ಪಕ್ಕಾನೂ ಕೊಡ್ತಾರೆ ಟಿಕೆಟ್ನ, SSD token. ಹಾಗೆಯೇ ಶ್ರೀನಿವಾಸ ಕಾಂಪ್ಲೆಕ್ಸ್ ಒಳಗೂ ಕೊಡ್ತಾರೆ. ಸೊ ನೀವು ಎಷ್ಟು ಬೇಗ ತಲುಪ್ತೀರಾ ಅಷ್ಟು ಬೇಗ ನಿಮಗೆ ದರ್ಶನದ ಟಿಕೆಟ್ ಸಿಗುತ್ತೆ. ಟೋಕನ್ ಸಿಕ್ಕಿದ್ರೆ ಸೂಪರಾಗಿ ದರ್ಶನ ಆಗುತ್ತೆ. ಎಲ್ಲ ಆದಮೇಲೆ ಆ ದರ್ಶನಕ್ಕೆ, ಆ ಫ್ರೀ ದರ್ಶನಕ್ಕೆ ಅದಕ್ಕೇನು ದುಡ್ಡು ಇಲ್ಲ. SSD ಟೋಕನ್ಗೆ ನೋಡಿ ಒಂದು ಲಾಡು ಕೊಡ್ತಾರೆ. ನಿಮಗೆ ಬೇಕು ಅಂದರೆ ಎಕ್ಸ್ಟ್ರಾ ಲಾಡುಗೆ ಇಲ್ಲಿ ನೋಡಿ ಎಷ್ಟು ದುಡ್ಡು ಅಂತ ಹಾಕಿದ್ದಾರೆ, ಅಷ್ಟು ಲಾಡು ತೊಗೋಬೋದು. 200 ರೂಪಾಯಿಗೆ ಒಂದು ದಪ್ಪ ಲಾಡು ಸಿಗುತ್ತೆ, 50-50 ರೂಪಾಯಿಗೆ ಚಿಕ್ಕ ಚಿಕ್ಕದಾಗಿರೋ ಲಾಡು ಸಿಗುತ್ತೆ. ಎಷ್ಟು ಬೇಕಾದ್ರೂ ತೊಗೋಬೋದು, ನಿಮ್ಮ ಇಷ್ಟ. ನೋಡಿ ಅದನ್ನೆಲ್ಲ ಮುಗಿಸ್ಕೊಂಡು ನಂತರ ನಾನು ನಮ್ಮ ಊರಿನ ಕಡೆ ಹೊರಟೆ. ತಿಮ್ಮಪ್ಪಂಗೆ ನಮೋ ನಮಃ, ನಮೋ ವೆಂಕಟೇಶಾಯ. ನೋಡಿ ಇದು ಲಾಡು ಕ್ಯೂ ಕೌಂಟ್ರುಗಳು ತೋರಿಸ್ತಾ ಇದ್ದೀನಿ. ಏನಂತ ರಶ್ ಏನಿರಲಿಲ್ಲ, ಆರಾಮಕ್ಕೆ ಆಯಿತು. ರಶ್ ಎಷ್ಟು ರಶ್ ಇದ್ರೂ ಕೌಂಟ್ರ್ ಮಾತ್ರ ತುಂಬಾ ಇದೆ. ಲಾಡು ಕಂಟಿನ್ಯೂಸ್ ಆಗಿ ಕೊಡ್ತಾನೆ ಇರ್ತಾರೆ.
ಮಧ್ಯರಾತ್ರಿ ಸ್ವಲ್ಪ ಹೊತ್ತು ಮಾತ್ರ ನಿಲ್ಲಿಸ್ತಾರಷ್ಟೆ, ಅದಿಲ್ಲದೇ ಇದ್ದರೆ ಆರಾಮಕ್ಕೆ ಎಲ್ಲ ತೊಗೊಂಡು ನೋಡಿ ಲಾಡು ಕೌಂಟ್ರುಗಳನ್ನ ಮತ್ತೆ ಮತ್ತೆ ತೋರಿಸ್ತಾ ಇದ್ದೀನಿ. ಲಡ್ಡು ತೊಗೊಂಡು ಈಚೆ ಬಂದೆ. ಸೂಪರಾಗಿ thimmappa ದರ್ಶನ ಕೊಟ್ಟ. ನೋಡಿ ಲಡ್ಡು ಕ್ಯೂನ.
ಲಡ್ಡು ಎಲ್ಲ ತೊಗೊಂಡು ಹಾಗೆಯೇ tirumala ಸೈಟ್ ಸೀಯಿಂಗು ನೋಡಿ 110 ರೂಪಾಯಿ ಕೊಟ್ಟರೆ bus hop on hop off ಥರ ಸಿಗುತ್ತೆ. ಮೊದಲು ಜಪಾಲಿ ಅಂತ ಈ ಜಾಗಕ್ಕೆ ಹೋದೆ. ತುಂಬಾ ಚೆನ್ನಾಗಿರೋ ಬಹಳ ಸುಂದರವಾದದ್ದು. ಈ ವಿಡಿಯೋ ಆಲ್ರೆಡಿ ಶೇರ್ ಮಾಡಿದ್ದೀನಿ ನೋಡಿ. ಜಪಾಲಿ ನೋಡಿಕೊಂಡು ಅಲ್ಲಿಂದ ಮತ್ತೆ ಕೆಳಗಿಳಿದು ಬಂದರೆ ಮತ್ತೆ ಇನ್ನೊಂದು ಬಸ್ ಬರುತ್ತೆ, ಹತ್ಕೋಬೋದು. ಈ ಸ್ಥಳನ ನಾನು ಆಲ್ರೆಡಿ ವಿಡಿಯೋ ಶೇರ್ ಮಾಡಿದ್ದೀನಿ, ಹಾಕಿದ್ದೀನಿ, ಇದನ್ನು ನೀವು ನೋಡಿ. ಹಾಗೆಯೇ ಜಪಾಲಿಯಿಂದ ಆಕಾಶಗಂಗೆ ಒಂದೇ ರೂಟು ಹಾಗೆ ಹೋಗುತ್ತೆ ಬಸ್ಸು. ಎಲ್ಲೆಲ್ಲೋ ಇಳ್ಕೊಳ್ಳೋದು ಮತ್ತು ಇನ್ನೊಂದು ಬಸ್ ಹತ್ತೋದು. ಒಂದೇ ಸಲ ಟಿಕೆಟ್ ತೊಗೊಂಬಿಟ್ಟಿದ್ರೆ ಹೋಗಿ ಬಂದು ವಾಪಸ್ಸು tirumalaಗೆ ಬರ್ಬೋದು. ನಾನು ಆಕಾಶಗಂಗೆ ನೋಡಿದೆ, ಜಪಾಲಿ ನೋಡಿದೆ, ಆಮೇಲೆ ಇನ್ನೊಂದು ಇದು ಜಪಾಲಿ ತೋರಿಸ್ತಾ ಇದ್ದೀನಿ. ಇದಂತೂ ತುಂಬಾ ಸುಂದರವಾದ ಜಾಗ ಅಂತ ಹೇಳ್ಬೋದು. ಮಿಸ್ ಮಾಡದೆ ಹೋಗಿ ನೀವು. ಕೇವಲ 4 ಕಿಲೋಮೀಟ್ರ್ ದೂರದಲ್ಲಿದೆ tirumalaಲಿ. ಸೊ ಲೋಕಲ್ ಸೈಟ್ ಸೀಯಿಂಗ್ ಹೆಂಗೆ ಅಂದರೆ ಬಸ್ಸು ಆರಾಮಕ್ಕೆ ದೇವಸ್ಥಾನದ ಹತ್ರನೇ ಒಂಚೂರು ಈ ಕಡೆ ಬಸ್ ಸ್ಟ್ಯಾಂಡ್ ಇದೆಯಲ್ಲ ಅದ್ರ ಹತ್ರ ಬಂದರೆ ಎಡಗಡೆ ಬಸ್ ಬರುತ್ತೆ. ಯಾವ ಬಸ್ ಬೇಕಾದ್ರೂ ಹತ್ಕೋಬೋದು. ಮತ್ತು ಎಲ್ಲಿ ಇಳ್ದಿರ್ತೀರೋ ಅಲ್ಲೇ ಮತ್ತೆ ಇನ್ನೊಂದು ಬಸ್ ಬರುತ್ತೆ, ಹತ್ಕೊಂಡು ಹೋಗ್ಬೋದು. ನೋಡಿ ಜಾಪಾಲಿ, welcome to Japali ಅಂತ ಹಾಕಿದ್ದಾರೆ. ಜಾಪಾಲಿ ಆಂಜನೇಯ ಸ್ವಾಮಿ ದೇವಸ್ಥಾನ. ಅಲ್ಲೇ ಒಂಚೂರು ನೋಡಿ ಚುರುಮುರಿ ಎಲ್ಲ ಮಾಡ್ತಾಯಿದ್ರು. ಬೇಯಿಸಿದ ಕಡಲೆಕಾಯಿ ಮಜ್ಜಿಗೆ ಎಲ್ಲ ಕುಡಿದು ಅಲ್ಲಿಂದ ಹೊರಟೆ ನಾನು. ನೋಡಿ ಸೂಪರಾಗಿ ಎಲ್ಲ ತಿನ್ಕೊಂಡು ಅಲ್ಲಿಂದ ಆಕಾಶಗಂಗೆ ಇನ್ನೊಂದು ಬಸ್ ಬರ್ತಾನೆ ಇರುತ್ತೆ ಫ್ರೀಕ್ವೆಂಟಾಗಿ, ಒಂದರಿಂದ ಹಿಂದೆ ಒಂದರ ಹಿಂದೆ ಒಂದು ಬಸ್ಸು, ಆರಾಮಾಗಿ ಹತ್ಕೊಂಡು ಹೋಗ್ಬೋದು. ಏನು ನಿಮಗೆ ಅಷ್ಟೊಂದು ಖರ್ಚೇನಾಗಲ್ಲ Tirupatiಗೆ ಹೋದರೆ. ನೀವು ಸೋಲೋ ಟ್ರಾವೆಲರ್ ಆದರೆ ಸೂಪರು, ಆರಾಮಾಗಿ ಹೋಗ್ಬೋದು. ಅಲ್ಲಿಂದ ಹೊರಟೆ ಪಾಪ ವಿನಾಶಿನಿ ತೋರಿಸ್ತಾ ಇದ್ದೀನಿ. ಇಲ್ಲೂ ದೇವಸ್ಥಾನ ಹೀಗಿದೆ ನೋಡಿ. ಒಳ್ಳೆ ಬಜ್ಜಿ ಮಾಡ್ತಾಯಿದ್ರು, ಬಾದಾಮಿ ಹಾಲು. ಹೋಗಬೇಕಾದ್ರೆ ಪಾಪ ವಿನಾಶಿನಿಗೆ ಹೋಗ್ತಾ ಇರೋ ಜಾಗ ಇದು. ಇದಾದಮೇಲೆ ಆಕಾಶಗಂಗೆ. ಅಲ್ಲಿ ಇಲ್ಲಿ ಇವ್ರು ಯಾರೋ ಸಿಕ್ಕಿದ್ರು, ಹಾಗೆ ಮಾತಾಡ್ಸಿದ್ರು ಅಷ್ಟೇ. ಅವ್ರದ್ದೊಂಚೂರು ವೀಡಿಯೋ.
ಅಲ್ಲಿ ಹೀಗೆ ಮೆಟ್ಲು ಇಳ್ಕೊಂಡು ಹೋಗಬೇಕು. ದೇವಸ್ಥಾನ, ಕೆಲವರೆಲ್ಲ ಸ್ನಾನ ಮಾಡ್ಕೋತಾರೆ. ಬಾಲಾಂಜನೇಯ ಸ್ವಾಮಿ ದೇವಸ್ಥಾನ ಇದು. ನೆಕ್ಸ್ಟು ಆಕಾಶಗಂಗೆ. ನೋಡಿ ಆಕಾಶಗಂಗೆ, ಅಷ್ಟೊಂದು ನೀರಿರಲಿಲ್ಲ. ಅಲ್ಲಿಂದ ವಾಪಸ್ tirumala. ಮಾರನೇ ದಿನ ಬೆಳಗ್ಗೆ ಪದ್ಮಾವತಿ ಅಮ್ಮನವ್ರ ದೇವಸ್ಥಾನಕ್ಕೆ ಹೋಗಿ ಅದರ ಎದುರಿಗಿರೋ ಹೋಟೆಲ್ ಇದ್ರದ್ದು ವಿಡಿಯೋ ಶೇರ್ ಮಾಡಿದ್ದೀನಿ, ಭಾಳ ಚೆನ್ನಾಗಿರುತ್ತೆ. ಇಲ್ಲೂ ಒಂದಷ್ಟು ಚಟ್ನಿ ಪುಡಿ ಅದೆಲ್ಲ ಕೊಂಡ್ಕೊಂಡೆ, ಎಲ್ಲ ತೊಗೊಂಡು ತಿಂಡಿ ತಿನ್ಕೊಂಡು ಎಲ್ಲ ಮಾಡಿಕೊಂಡು ವಾಪಸ್ ಮೈಸೂರಿಗೆ ಬಂದೆ. ಈ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗಿದೆ ಅನ್ಕೋತೀನಿ ಸ್ನೇಹಿತರೆ. ಖಂಡಿತ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಏನು ಜಾಸ್ತಿ ಖರ್ಚಾಗಲ್ಲ. ನೀವು ಸೋಲೋ ಟ್ರಾವೆಲರ್ ಆಗಿದ್ದರೆ ಸಕ್ಕತ್ತಾಗಿ ಒಬ್ಬರೇ ಹೋಗಿ Tirupati ಗೆ ಹೋಗಿ ಬಂದುಬಿಡ್ಬೋದು. Tirupati ಅಂತ ನೀವು ಯಾವಾಗ ಅನ್ಕೋತೀರೋ ಅವಾಗೆಲ್ಲ ಹೋಗ್ಬೋದು. ನೋಡಿ ಸೂಪರಾಗಿರೋ ಕರ್ಬೇವಿನ ಸೊಪ್ಪಿನ ದೋಸೆ, ಒಂದು ದೋಸೆ ತಿಂದರೆ ಸಾಕಾಗೋಗುತ್ತೆ. Thank you so much ನನ್ನ ಈ ವಿಡಿಯೋ ನೋಡಿದ್ದಕ್ಕೆ. Thank you, thank you, thank you. ನೀವು ಟ್ರಾವೆಲ್ ಮಾಡಿ Tirupati ಗೆ ಯಾವಾಗ ಬೇಕಾದರೂ thimmappa ನ ದರ್ಶನ ಮಾಡಿ ಅಂತ ಹೇಳ್ತೀನಿ. ಸೂಪರಾಗಿ ಆಗುತ್ತೆ. ಆರಾಮಕ್ಕೆ ಹೋಗಿ ಆರಾಮಕ್ಕೆ ಬರ್ಬೋದು. ಯಾವುದೇ ಎಕ್ಸ್ಟ್ರಾ ಖರ್ಚಾಗಲ್ಲ. ನೀವು ಅಕಾಮಡೇಷನ್ ಒಂದೇ ನಿಮಗೆ ಜಾಸ್ತಿ ಖರ್ಚಾಗೋದು. ಇನ್ನೆಲ್ಲ ಇದ್ದರೂ ಏನಿದ್ರೂ ನಿಮಗೊಂದು 1,000 1,500 ರೂಪಾಯಿ ಒಳಗೆ ಎಲ್ಲನೂ ಮುಗ್ದೋಗುತ್ತೆ. Thank you so much. ಇದೆಲ್ಲ ಕೊಂಡ್ಕೊಂಡು ವಾಪಸ್ಸು ಮೈಸೂರಿಗೆ ಬಂದೆ ಸ್ನೇಹಿತರೆ. ಇದರದ್ದು ಕಾಸ್ಟ್ದು ಈ ಕೊನೆಯಲ್ಲಿ ಒಂದು ಕ್ಲಿಪ್ಪಿಂಗ್ ಹಾಕಿದ್ದೀನಿ, ನೋಡ್ಕೊಳ್ಳಿ ಎಷ್ಟು ಖರ್ಚಾಯಿತು ಅಂತ ಅಷ್ಟೇ. Thank you.